Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇದು ಸಂಡೇ ಬ್ಲಾಗ್ ಅದ ರೀ. ನಾನು ಕೆಲ್ಸಿಗೆ ಹೋಗಿದ್ನಲ್ಲ ರೀ ಫ್ರೆಂಡ್ಸ್, ಕೆಲ್ಸಿಗೆ ಹೋಗಿ ಬಂದು ಇವತ್ತು ಸ್ಪೆಷಲ್ ಮಾಡ್ಬೇಕಂತ ಅನ್ಕೊಳತ್ತೀನಿ ಹುಡುಗರಿಗೆ. ಬರ್ರಿ, ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಮಧ್ಯಾಹ್ನದಾಗ ನೋಡ್ರಿ, ಇದು ಕೆಲಸ ಅದು ಮಾಡಿ ಫುಲ್ಲ ಹೈರಾಣ ಅಂದ್ರೆ ಹೈರಾಣ ಆಗಿಬಿಟ್ಟಿತ್ತು ರೀ. ಮುಖ ನೋಡ್ರಿ ಹೆಂಗಾಗ್ಬಿಟ್ಟದ ನನ್ನ, ಕರ್ರಗಾಗ್ಬಿಟ್ಟದ. ಇವಾಗ ನೋಡಿರಿ, ಏನು ಮಾಡ್ಬೇಕಂತಂದ್ರೆ ಇಡ್ಲಿ ಮಾಡ್ಬೇಕಲ್ಲತ್ತೀನಿ ರೀ. ಮತ್ತು ಅದು ಫಸ್ಟ್ ಟೈಮ್ ರೀ ರವದ ಇಡ್ಲಿ ಮಾಡತ್ತೀನಿ ರೀ ನಾ. ರವೆ ಇದು ಯಾವಾಗ ಭೀ ಜಾಸ್ತಿನೇ ಇಡ್ಲಿ ಅಕ್ಕಿ ಇಡ್ಲಿನೇ, ಅಕ್ಕಿ ನೆನೆ ಇಟ್ಟು ಇಡ್ಲಿ ಮಾಡ್ತಿದ್ದೆ ರೀ ನಾ. ಇದೇ ಸಲನೇ ರವೆ ಇಡ್ಲಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದು ನಂಗೆ ಮಾಡೋಕ್ಕೂ ಬರಲ್ಲ ರೀ. ನಾ ಯಾವಾಗ ಭೀ ನನ್ನ ಮದುವೆ ಆದ ನಡೆದು ಅಕ್ಕಿನೇ ನೆನೆ ಹಾಕಿ ರುಬ್ಬಿ ಮತ್ತು ಅದರದ್ದೇ ಇಡ್ಲಿ ಮಾಡ್ತೀನಿ ರೀ. ಈ ಸಲ ನಮ್ಮ ಮನ್ಯಾಗ ಮಿಕ್ಸರ್ ಒಂದು ಇಲ್ಲಲ್ಲ ರೀ, ಹಾಗಾಗಿ ರವದ್ದು ಬಕ್ಕುಳ್ ದಿನ ಆಯ್ತು ರೀ, ನಾವು ಒಟ್ಟು ಊಟನೇ ಮಾಡಿದ್ದಿಲ್ಲ ರೀ. ಇದು ಸಾರಿ, ಇಡ್ಲಿನೇ ತಿಂದಿದ್ದಿಲ್ಲ. ಇಡ್ಲಿ ತಿನ್ನಂಗಾಗೈತೆ, ಇಡ್ಲಿ ತಿನ್ನಂಗಾಗೈತೆ ಅಂಥೇಳಿ ಮೊನ್ನೆ ನಂಗೆ ಆರಾಮ ತಪ್ಪಿದಾಗ ನಮ್ಮ ಯಜಮಾನ್ರು ಒಂದು ಎರಡು ಪ್ಲೇಟ್ ತಂದಿದ್ದರು. ಖರೆ ನಂಗೆ ತಿಂದಪ್ಲೆ ಅನ್ಸಿಲ್ಲ ರೀ. ಯಾಕಂದ್ರೆ ಅಕ್ಕಿ ನೆನೆ ಹಾಕಿ ನಾವು 2 ದಿನ ಊಟ ತಿಂತೀವಲ್ಲ ರೀ, ಇಡ್ಲಿ, ದ್ವಾಸೆ, ಪಡ್ಡು ಎಲ್ಲ ಮಾಡ್ತೀವಿ. ಅದು ಹೊರಗಿಂದ ನಮಗೆ ಪರವಡ್ಸಲ್ಲ ರೀ. ನಾವು 100 ರೂಪಾಯಿ 200 ರೂಪಾಯಿ ತಂದ್ರೂ ನಮಗದು ಪರವಡ್ಸಲ್ಲ. ಹಾಗಾಗಿನೇ ಮನ್ಯಾಗ ಮಾಡಿದ್ರೆ ನಮ್ಗೆ ಹುಡುಗರು, ನಮ್ಮ ಮೂರು ಮಕ್ಕಳು, ನಾವಿಬ್ಬರು ಗಂಡ ಹೆಂಡ್ತಿ ರೀ. ಸೊ ಅದು ನಮ್ಗೆ ಪರವಡ್ಸಲ್ಲ ಅಂತ ನಾನು ಜಾಸ್ತಿ ಮನೆಗೆ ಮಾಡ್ತೀನಿ ರೀ ಇಡ್ಲಿ ಅದು. ಇದು ಫಸ್ಟ್ ಟೈಮ್ ಮಾಡ್ಲತ್ತೀನಿ ರೀ ರವದು. ನಿನ್ನೆ ರವೆ ತಂದು ನೆನೆ ಹಾಕೀನಿ ರೀ, ಉದ್ದಿನಬೇಳೆ ನೆನೆ ಹಾಕಿ ಮತ್ತು ನಮ್ಮ ಅಲ್ಲಿ ನಮ್ಮದು ತಾಯಿ ಮನೆಗೆ ಹೋಗಿ ಮಿಕ್ಸರ್ ಹಾಕ್ಕೊಂಬಂದೀನಿ. ಉದ್ದಿನಬೇಳೆ ಹಾಕ್ಕೊಂಬಂದು ನೆನೆ ಇಟ್ಟು ಸೋಡಾ ಹಾಕಿ ಉಪ್ಪು ಹಾಕಿ ನಾಷ್ಟ ಎಲ್ಲ ತಯಾರು ಮಾಡಿ ಇಟ್ಟೀನಿ ರೀ. ಇವಾಗ ಇಡ್ಲಿಗೆ ಹಚ್ಚಿ ಈ ಕಡೆ ಸಾಂಬಾರು ಮಾಡ್ಬೇಕಂತೆಲ್ಲ ತಯಾರಿ ಮಾಡ್ಕೊಳತ್ತೀನಿ ರೀ. ಇಡ್ಲಿಗೆ ಹಚ್ಬಿಟ್ಟೀನಿ, ನಾಲ್ಕು ನಾಲ್ಕು ಸಾಚವರಷ್ಟು ಇಡ್ಲಿಗೆ ಹಚ್ಚೀನಿ. ಈ ಕಡೆ ಸಾಂಬಾರು ಪಾಣಿ ಹೊಡ್ಯಾಮ್ರಿ ಬರ್ರಿ ಫ್ರೆಂಡ್ಸ. ಬ್ಯಾಳಿಗೆ ತೊಗರಿ ಬ್ಯಾಳೆ ಮತ್ತು ಟಮಾಟಿ ಹಾಕಿ ಕುದಿಸ್ಕೊಂಡೀನಿ ರೀ. ಬಟ್ ಅದು ಕದ್ದು ಕುಂಬಳಕಾಯಿ ಹಾಕೋದಿತ್ತು, ಕುಂಬಳಕಾಯಿ ಹಾಕಿಲ್ಲ. ಬರೀ ಟಮಾಟಿ, ಕುಂಬಳಕಾಯಿ ಸಿಗಲಿಲ್ಲ ನಂಗೆ. ಟಮಾಟಿ ತೊಗರಿಬೇಳೆ ಹಾಕಿ ಕುದಿಸ್ಕೊಂಡು ಇಟ್ಕೊಂಡೀನಿ ರೀ. ಆ ಕಡೆ ಅದು ಇಡ್ಲಿ ಕುದಿಯತನ ಈ ಕಡೆ ಸಾಂಬಾರು ಪಾಣಿ ಹೊಡಿಬೇಕಂತ ಹೇಳಿ ಸಾಂಬಾರು ಪಾಣಿ ಹೊಡ್ಲತ್ತೀನಿ ರೀ. 4 ಚಮಚ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಮೂರು ಹಾಕೊಳತ್ತೀನಿ. ಅದು ಕತ ಕತ ಕುದಿಬೇಕು ರೀ. ಈಗ ಇದು ಚಟ್ಪಟ ಚಟ್ಪಟ್ ಚಟ್ಪಟ ನಾನು ಕಡಿಪತ್ತ ಹಾಕ್ಕೊಳತ್ತೀನಿ ನೋಡಿರಿ. ಇದನ್ನು ಬಕ್ಕುಳ್ ಸ್ಪೆಷಲ್ ಮಾಡ್ತಾರೆ ನಮ್ಮ ಯಜಮಾನ್ರು. ನಂಗೆ ಅಷ್ಟೇ ಸಿಂಪಲಾಗಿ ಮಾಡ್ತೀನಿ ರೀ ನಾ. ಅವ್ರು ಭಾಳ ಸ್ಪೆಷಲ್ ಮಾಡ್ತಾರೆ, ನಾ ಅಟ್ಟೇನು ಭಾಳ ಇದು ಮಾಡೋಕೆ ಹೋಗಲ್ಲ ರೀ. ಈಗ ಬೆಳ್ಳುಳ್ಳಿ ಉಸುಳು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಇಲ್ಲಿ ಬ್ಯಾಡಗಿ ಮೆಣ್ಸಿನ್ಕಾಯಿ ನೋಡಿರಿ ಫ್ರೆಂಡ್ಸ, ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಳತ್ತೀನಿ. ತಂದು ಇಟ್ಟಾರೆ, ಅವಾಗವಾಗ ಎದಕ್ಕೆ ರೀ ಹಾಕ್ಲಿಕ್ಕೆ ಬರ್ತಂತ ಒಮ್ಮೆ ತಂದು ತರ್ತಾರೆ. ಈ ಥರ ಏನಾದರೂ ಸ್ಪೆಷಲ್ ಮಾಡಿದಾಗ ಅಟ್ಟೆ ಹಾಕ್ತೀನಿ ರೀ ನಾ ಬ್ಯಾಡಗಿ ಮೆಣ್ಸಿನ್ಕಾಯಿ, ಎಲ್ಲದಕ್ಕೆ ಹಾಕಲ್ಲ. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಲತ್ತೀನಿ ಒಂದಿಷ್ಟು. ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕೀಗ.
ನೀವು ಎದ್ರದ್ದು ಬ್ಯಾಳೆ ಮಾಡ್ತೀರಂತೇಳಿ ಕಮೆಂಟ್ ಹಾಕ್ರಿ. ಎಲ್ಲರೂ ತೊಗರಿ ಬೇಳೆದೇ ಮಾಡ್ತಾರೆ ಬಿಡಿರಿ ಇಡ್ಲಿ ಜೊತೆ. ಸೊ ನಮಗೆ ಚಟ್ನಿ ಇರಲ್ಲ ರೀ ಫ್ರೆಂಡ್ಸ, ಬರೀ ಇದಿಷ್ಟೇ ಗರಂ ಮಸಾಲೆ ಹಾಕ್ಲತ್ತೀನಿ ನೋಡಿರಿ. ಸಾಂಬಾರೇ ನಂಗೆ ಇಷ್ಟ ಆಗ್ತದೆ, ನಂಗೆ ಚಟ್ನಿ ಇಷ್ಟ ಆಗಲ್ಲ ರೀ. ಚಟ್ನಿ ಇಲ್ಲಂದ್ರೆ ನಾನು ಊಟ ಮಾಡ್ತೀನಿ ರೀ, ಖರೆ ಸಾಂಬಾರು ಇಲ್ಲಂದ್ರೆ ನಂಗೆ ಇಡ್ಲಿ ಹೋಗಂಗಿಲ್ಲ ರೀ ನಂಗೆ. ಅದಕ್ಕೆ ನಾ ಹೊರಗಡೆ ಇಡ್ಲಿ ತೊಗೊಳಲ್ಲ. ಹೊರಗೆ ಮಾರ್ಲಿಕ್ಕೆ ಬರ್ತಾರಲ್ಲ ರೀ, ಅವ್ರ ಬಳಿ ಚಟ್ನಿ ಅಷ್ಟೇ ಕೊಡ್ತಾರೆ ರೀ, ಸಾಂಬಾರು ಕೊಡೋಲ್ಲ. ಅದಕ್ಕೆ ನಾ ಅಲ್ಲೆಲ್ಲ ಇಡ್ಲಿ ತೊಗೊಳಂಗಿಲ್ಲ ರೀ, ಮನೆಗೆ ಮಾಡ್ತೀನಿ. ನನಗೆ ಸಾಂಬಾರು ಬೇಕು ಮೇನು. ಕುಡಿ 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 ಮಾಡ್ತಾರೆ ನಮ್ಮ ಯಜಮಾನ್ರು. ಇಲ್ಲಿ ಅಂಬಾರಿ ಮಿರ್ಚಿ ನೋಡಿರಿ, ಖಾರ ಒಂದು ಕಲ ಸಿಗ್ತದೆ, ಅದಕ್ಕೆ ಅಂಬಾರಿ ಮಿರ್ಚಿ ತಂದೀನಿ. ಒಂದು ಚಮಚ ಪುಡಿ ಖಾರ ರೀ. ಅದಕ್ಕೆ ಬರ್ಕೊಳಕತ್ತೀನಿ ನೋಡಿರಿ, ತೊಗರಿಬೇಳೆ ಮತ್ತು ಟಮಾಟಿ ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದ್ದು ಇದು ಬರ್ಕೊಳಕತ್ತೀನಿ. ಒಂದು ಮ್ಯಾಗ ಗರಂ ಮಸಾಲ ಹಾಕಿ ಇದು ಹಾಕ್ಲತ್ತೀನಿ ರೀ, ಸಾಂಬಾರು ಮಸಾಲ, ಅರ್ಶಿಣ ಪುಡಿ ಮತ್ತು ಒಂದಿಷ್ಟು ಸಾಂಬಾರು ಮಸಾಲ ರೀ. ಕಾಣತ್ತಿರ್ಬೇಕು ನಿಮ್ಗೆ. ಇದು ದುಕಾನ್ದಾಗ ಸಿಗ್ತದೆ ನೋಡಿರಿ, 5 ರೂಪಾಯಿ ಪ್ಯಾಕೆಟ್ ತಂದಿದ್ದಾರೆ. ಅದು ಮನ್ಯಾಗ ಇದ್ದಿದ್ದು ಖಲಾಸಾಗಿತ್ತು, ಅದು ಒಮ್ಮೆ ತಂದ್ರೆ ಅದು ಖಲಾಸಾಗಿತ್ತು. ಸೊ ಇದಿಷ್ಟು ಕುದಿಲಿಕ್ಕೆ ಬಿಟ್ಬಿಡ್ಬೇಕು ರೀ. ಉಪ್ಪು ಹಾಕಿ ಸಾಂಬಾರು ಕುದೀತದ. ಈ ಕಡೆ ಅದು ಕುದಿಲಿಕ್ಕೆ ಇಟ್ಬಿಟ್ಟಿದೆ, ಈ ಕಡೆ ಇಡ್ಲಿ ಕುದ್ದ ನೋಡ್ಬೇಕು ರೀ ಈಗ ಯಾವ ರೀತಿ ಆಗ್ತವೆ ಅನ್ನೋದು. ನಾನು ಬಕ್ಕುಳು ಇದ್ರೊಳಗಿದ್ದೆ ರೀ ಇಡ್ಲಿ ರವ್ದು. ಅನ್ನಿಂದು ಅಕ್ಕಿದೇ ಡಿಫ್ರೆಂಟ್ ಆಗ್ತಾವೆ ರೀ, ರವ್ದು ಡಿಫ್ರೆಂಟ್ ಆಗ್ತಾವೆ. ನೀವು ರವ್ದು ಉಣ್ತೀರೇನು ಅಕ್ಕಿದು ಉಣ್ತೀರಿ ಕಮೆಂಟ್ ಹಾಕ್ರಿ. ನಾನು ಜಾಸ್ತಿ ಅಕ್ಕಿದ್ದೆ ರೀ, ಇದೇ ಸಲನೇ ನಾನು ರವ್ದು ಮಾಡೀನಿ, ಅದು ಫಸ್ಟ್ ಟೈಮ್ ಮಾಡೀನಿ, ಅಂದ್ರೂ ಚೆಂದ ಆಗ್ಯಾವ ರೀ. ಅದೇ ತೆಗಿಲಿಕತ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ಫಸ್ಟ್ ಟೈಮ್ ಮಾಡಿರೋದಲ್ಲ ರೀ, ಕೆಟ್ಟಿಲ್ಲ ರೀ, ಅದೆಲ್ಲ ಚಂದ ಅನ್ಸ್ಯಾವ. ಇವಾಗೆಲ್ಲ ತೆಗೆದಿಟ್ಕೊಳತ್ತೀನಿ ನೋಡಿರಿ. ಅಷ್ಟು ಮಂದಿ ಹುಡುಗರಿಗೆ ಅದು ನೀಡ್ಬೇಕಂತೇಳಿ ಸಂಡೇ ಇತ್ತಲ್ಲ ರೀ, ಅವರು ಇವತ್ತು ಬೆಳಿಗ್ಗೆ ರಾತ್ರಿಗೆ ಅನ್ನ ಕುದಿಸ್ಕೊಂಡು ಹುರ್ಕೊಂಡು ತಿಂದಿದ್ದೆವು ಮಧ್ಯಾಹ್ನದಾಗ. ಬರ್ರಿ ಇವಾಗ ಇಡ್ಲಿ ತಿನ್ನಮಂತ. ಇವು 4 ಸಾಚ ರೀ ಫ್ರೆಂಡ್ಸ. ಆ ಕಡೆ ಕುದಿಯತನ ಈ ಕಡೆ ಹಾಕಿ ಬಿಟ್ಬಿಡ್ತೀನಿ. ಹುಡುಗರು ಗಡಬಡ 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 ಮಾಡ್ತಾರೆ, ಅದಕ್ಕಾಗಿಯೇ ಅದೆಲ್ಲ ಮೆತ್ತಗೆ. ಅಂದ್ರೆ ನಾನು ಏನು ಮಾಡಿದ್ದೆ ಅಂದ್ರೆ ಉದ್ದಿನ ಬ್ಯಾಳೆ ಇದಕ್ಕೆ ಹಾಕಿಟ್ಟಿದ್ದೆ, ಜರ ಲೇಟ್ ಮಾಡಿ ಮಿಕ್ಸರ್ಗೆ ಹಾಕಿದ್ದೆ. ಅದಕ್ಕಾಗಿಯೇ ಒಂದು ಸ್ವಲ್ಪ ಉಬ್ಬಿದಿಲ್ಲ ರೇಟ್. ಸೋಡಾ ಹಾಕಿದಂದ್ರೆ ಒಂದು ಜರಾನು ಉಬ್ಬಿದಿಲ್ಲ, ಹೊತ್ತು ಮುಳುಗಿ ಚಂದ ಉಬ್ಬ್ಯದ ರೀ. ನೋಡಿರಿ ಹೆಂಗೆ ಕಾಣ್ಲತ್ತಾವ ನೋಡಿರಿ ಇಡ್ಲಿ, ಸೂಪರಾಗ್ಯಾವ ಬಿಡ್ರಿ ಅದೆಲ್ಲ. ನಮ್ಮ ಪಿಲ್ಲು ಅಂತೂ ಕಂಡಪಟ್ಟೆ ಸೂಪರಾಗ್ಯಾವ ಮಮ್ಮಿ, ಸೂಪರಾಗ್ಯಾವ ಮಮ್ಮಿ ಎಲ್ಲ ಇಡ್ಲಿ. ಸೊ ಅಲ್ಲಿ ತನಕ ಸಾಂಬಾರು ಕುದೀತ್ರಿ, ಇಡ್ಲಿ ರೀ. ಒಂದು ಚಪಾತಿ ಡಬ್ಬದಾಗ ಇಡ್ಲಿ ಹಾಕೀನಿ ರೀ, ಸಾಂಬಾರು ಹಾಕಿ ನೋಡಿರಿ ಫ್ರೆಂಡ್ಸ. ಬರ್ರಿ ಇವಾಗ ಊಟ ಮಾಡಮಂತ, ನಾಷ್ಟ ಮಾಡಮಂತ. ಅವ್ರು ಟಿವಿ ನೋಡ್ಕೋತ ಕೂತಿದ್ದರು, ಅವರಿಗೆಲ್ಲ ಬರ್ರಿ ಊಟ ಮಾಡಮಂತ ಹೇಳಂದ. ಸೊ ಚಟ್ನಿ ಇಲ್ಲಲ್ರಿ ಫ್ರೆಂಡ್ಸ, ಅದಕ್ಕಾಗಿಯೇ ಅದು ಇಡ್ಲಿ ಮ್ಯಾಗೆ ಸಾಂಬಾರು ಹಾಕ್ಲತ್ತೀನಿ ರೀ ನಾ. ಚಟ್ನಿ ಇದ್ರೆ ವಾಟ್ಯಾಗ ಅದು ಹಾಕಿ ಕೊಡ್ತಿದ್ದೆ, ಅದ್ರದಾಗ ವಾಟ್ಯಾಗ ಚಟ್ನಿ ಅಂದ್ರದಾಗ ಸಾಂಬಾರು ಮಿಕ್ಸರಲ್ಲಿ ಬಿಟ್ಟು ಚಟ್ನಿ ಮಾಡಿಲ್ಲ, ಅದಕ್ಕಾಗಿಯೇ ಅದರೊಳಗೆ ಮ್ಯಾಗಿನೇ ಸಾಂಬಾರು ಹಾಕಿ ಉಳ್ಳತ್ತೀನಿ ರೀ, ಕೊಡ್ಲತ್ತಿದ್ದೆ ಹುಡುಗರಿಗೆ. ಅವರು ಸೂಪರ್ ಆಗ್ಯದ ಮಮ್ಮಿ, ಸೂಪರ್ ಆಗ್ಯದ ಅಂತಂದರು. ರವದಲ್ರಿ, ಅವ್ರು ಯಾವಾಗ ರವೆ ತಿಂದಿಲ್ಲ, ಬರೀ ಇಡ್ಲಿ ಅದು ಅಕ್ಕಿದೇ ತಿಂದಾರೆ ಅವರು. ಒಂಥರ ಅವ್ರಿಗೂ ಡಿಫ್ರೆಂಟ್ ಅನ್ನಿಸ್ತು. ನಾಷ್ಟ ಎಲ್ಲ ಮಾಡಿದೆವು ರೀ. ಮಾಡಿ ಬಟ್ಟೆ ಬಾಂಡೆ ಕಂಡಪಟ್ಟೆ ಇದ್ದವು ರೀ ಫ್ರೆಂಡ್ಸ, ಎಲ್ಲ ಬಟ್ಟೆ ಬಾಂಡೆ ಮಾಡಿದೆ ರೀ. ಕೈ ಮುಖ ತೊಗೊಂಡು ಪರ್ಶಿ ಒರೆಸ್ಕೊಂಡ, ಕಿಚನ್ ಕಟ್ಟೆ ಒರೆಸ್ಕೊಂಡ, ಕೆಲಸ ಭಾಳ ಇತ್ತು ರೀ. ಇದು ಜರ ನನ್ನ ಗಂಟ್ಲು ಬ್ಯಾನೆ ಇತ್ತಲ್ಲ ರೀ, ಅದ್ರಿಂದ ಕಿವಿ ಹೊಡಿತಿತ್ತು. ಅದಕ್ಕಾಗಿನೇ ಕಿವ್ಯಾಗ ಹಳ್ಳಿ ಹಾಕ್ಕೊಳತ್ತೀನಿ. ಕಿವ್ಯಾಗ ಹಳ್ಳಿ ಹಾಕ್ಕೊಂಡೀನಿ ನೋಡಿರಿ. ಅದಕ್ಕೆ ರೀ ಅದು ಗಂಟಲಿಂದ ಕಿವಿನೂ ಹೊಡಿತಿತ್ತು ನಂಗೆ, ಅದಕ್ಕಾಗಿಯೇ ಅದಕ್ಕೆ ಕಿವ್ಯಾಗ ಹಳ್ಳಿ ಹಾಕ್ಕೋತೀನಿ. ಬಕ್ಕುಳದ್ರ ಬಟ್ಟೆ ನೋಡಿ ಅಕ್ಕಿ ನಮ್ಮ ಪಿಲ್ಲು ಮೈ ತೊಗೊಂಡಿಲ್ಲ ರೀ ಮುಂಜಾನೆ ನೀರಿಲ್ದ ಬಟ್ಟಿಗೆ. ಅಕ್ಕಿ ಮೈ ತೊಗೊಳಕತ್ತಾಳ್ರಿ ಈಗ. ಸೊ ಇಷ್ಟೆಲ್ಲ ಬಟ್ಟೆ ಒಗ್ದೀನಿ ರೀ. ಅಕ್ಕಿ ಬ್ಯಾಡವ ಅಂತಂದ್ರೆ ಇಲ್ಲ, ನಾ ಬೂರ್ಸ್ ಮೇಲೆ ಇರಲ್ಲ, ಮೈ ತೊಗೋತೀನಿ, ನಾ ಮೈ ತೊಗೋತೀನಿ ಅಂತ ಹೇಳ್ಕೆ ಅಕ್ಕಿ ಮೈ ತೊಗೊಳತ್ತೀಳ್ರಿ. ಇದಿಷ್ಟೆಲ್ಲ ಇದು ಇಡ್ಲಿ ತಿನ್ಬೇಕು ನನಗೆ ಎಷ್ಟು 3, 4, 4ರ ತನಕ ಬರೀ ಬಟ್ಟೆ ಒಗೆಯೋದು, ಬಾಂಡೆ ತಿಕ್ಕೋದೇ ಆಗಿಬಿಟ್ಟದ ನೋಡಿರಿ ಫ್ರೆಂಡ್ಸ. ಇನ್ನು ಬ್ಯಾರಲ್ ತೊಳಿಬೇಕು ರೀ, ನೀರು ಬರೋ ಇದ್ದು ಅಲ್ರಿ. ಇಲ್ಲಿ ನೋಡಿರಿ, ಕಾಣಿಸ್ತಿರ್ಬೇಕು ನಿಮಗೆ, ಬ್ಯಾರಲ್ನಾಗ ನೀರು ಖಾಲಿ ಆಗ್ಯಾವ, ಆ ಬ್ಯಾರಲ್ದಾಗ ನೀರು ಖಾಲಿ ಆಗ್ಯಾವ. ಅಷ್ಟು ಬ್ಯಾರಲ್ದಾಗ ಒಟ್ಟು ತೊಳೆದ ಕ್ಷಣಕ್ಕೆ ಇಟ್ಬಿಟ್ಟು ಈಗ ನೀರು ಬರ್ನ ನೀರು ತುಂಬ್ಬೇಕು ರೀ. ಮಕ್ಕಳು ಗಾಣಾಗ ಬಿಟ್ಟು ಅಷ್ಟು ಎರಡು ಬ್ಯಾರಲ್ದಾಗ ನೀರು. ಅವೇ ನಾ ಮೈ ತೊಗೊತೀನಿ ಮಮ್ಮಿ ಅಂತೇಳಿ ಅಕ್ಕಿ ನಿಂತಾಳೆ. ಆಯಿತು ತೊಕ್ಕೊ, ಮತ್ತು ಬೂರ್ಸ್ ಮೇಲೆ ಇರು ಅಂದ್ರೆ ಇರಲ್ಲ ಆಕಿ ತೊಕ್ಕೊತಾಳತ್ತ. ತೊಕ್ಕೊ ತೊಕ್ಕೊರವ್ವ ಅಂತೇಳಿ ಅಂದ. ಈ ಕಡೆ ಇವ್ರು ಇಲ್ಲಿಬ್ಬರು ಜಗಳ ಆಡ್ಲಕತ್ತಾರೆ ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಎಲ್ಲ ಕೆಲಸ ಎಲ್ಲ ಆಗ್ಯದ್ರಿ ಮನ್ಯಾಗ, ಪರ್ಶಿ ಒರ್ಸೋದು, ಕಸ ಹೊಡೆಯೋದೆಲ್ಲ. ಸೊ ಇವರಿಬ್ರು ಇಲ್ಲಿ ಜಗಳ ಆಡ್ಲಕತ್ತಾರೆ. ಅದೇ ಬೆದರ್ಸಕತ್ತಿದ್ದು ನಮ್ಮ ಇಜ್ಜಿ ನೋಡ್ರಿ ಹ್ಯಾಂಗೆ ಅಳ್ಳಕತ್ತಾನ. ಹುಡುಗರು ಅಳ್ಕೊಂಡು ಕುಂತೀವಿ ರಂಬಿಸ್ತಾರೆ ಫ್ಯಾನ್ಸ್ ಅವ್ರಿಗೆ ಭೀ. ಬಕ್ಕಳ ಇದು ಮಾಡ್ತೀವಿ, ಹೊಡೆದಾಡ್ತೀವಿ, ಗಪ್ ಮಾಡಿಸ್ತಾರೆ. ಈ ಸಂಡೇ ಹೊತ್ತಂದ್ರೆ ಹಿಂಗೆ ಫುಲ್ ತಲೆ ತಿಂದು ಬಿಡ್ತಾರೆ, ಜಗಳ ಆಡ್ಕೋತ, ಕಿರ್ಚಾಡ್ಕೋತ, ಆಟ ಆಡ್ಕೋತ ಪರ್ಗಳು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಯಾಕಂತಂದ್ರೆ ನಂಗೆ ವೀಡಿಯೋ ಮಾಡೋಕ್ಕೂ ಮನ್ಸು ಆಗ್ತಿಲ್ಲ ರೀ. ಯಾಕಂತಂದ್ರೆ ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಂತ ನಮಗೆ ಗೊತ್ತಿರ್ತದೆ ರೀ. ನೋಡೋದು ಕಮ್ಮಿ ಆಗಿಬಿಟ್ಟದ ರೀ ಜನ, ಯಾಕೋ ಏನೋ ಗೊತ್ತಿಲ್ಲ. ವ್ಯೂಸ್ ಅಂತೂ ಕಂಡಾಪಟ್ಟೆ ಕಮ್ಮಿ ಆಗಿಬಿಟ್ಟಾವ. ದಿನಕ್ಕೆ ಒಂದು 200, 250, 230 ಆದರೂ ವ್ಯೂಸ್ ಬರ್ತೀವಿ ರೀ ಮೊದ್ಲು. ಅದು ಹೋಗ್ಲಿ, ಇವತ್ತು 100 ವ್ಯೂಸ್ನು ಬರ್ಲಾಗ್ಯಾವ ರೀ. ಅದು ಎಲ್ಲ ರೊಕ್ಕ ಇದ್ದವ್ರದ್ದು, ಚಲೋ ಚಲೋ ಮನೆ ಇದ್ದವ್ರದ್ದು, ಚಲೋ ಚಲೋ ಎಲ್ಲ ಅಂದರೆ ಚಂದ ಮನೆ ಇದ್ದವ್ರದ್ದು, ರೊಕ್ಕ ಇದ್ದವರು, ಶ್ರೀಮಂತ ಇದ್ದವ್ರಿಗೆ ಜಾಸ್ತಿ ವ್ಯೂಸ್ ಬರ್ತಾವೆ ರೀ. ನಮ್ಮಂಥ ಬಡವ್ರಿಗೆ ಭಾಳ ಕಮ್ಮಿ ರೀ. ನಾನು ಭಾಳ ಜನರ್ದು ನೋಡೀನಿ, ಆದ್ರೆ ನಂಗಂತೂ ಫುಲ್ ಅಂದ್ರೆ ಫುಲ್ ಕಡಿಮೆ ಆಗಿಬಿಟ್ಟವ್ರಿ. ರೊಕ್ಕ ಏನು ರೀ, ಬಡವ್ರ ಮಕ್ಳಿಗೆ ಬೆಳೆಸ್ಬೇಕು ರೊಕ್ಕ. ಶ್ರೀಮಂತ್ರು ಏನು ರೀ, ಅವ್ರದ್ದು ಒಂಥರ ಕಿಚನ್ ಚಂದ ಇರ್ತದೆ ರೀ, ಮನೆ ಚಂದ ಇರ್ತದೆ ನೋಡ್ಲಕ್ಕ. ಸೊ ನಮ್ಮದು ಬಡವ್ರದ್ದು ಆಚೆ ಈಚೆ ಇರ್ತದೆ ರೀ. ಹಂಗಂತೇಳಿ ಸಿಂಕೆ ವೀಡಿಯೋ ನೋಡೋದೇ ಬಿಟ್ಟರೆ ಏನು ಮಾಡ್ಬೇಕು ರೀ ಜನ ಭಾಳ ಅಂದ್ರೆ ಭಾಳ ಕಮ್ಮಿ ಆಗಿಬಿಟ್ಟವ್ರು ವ್ಯೂಸ. ನಂಗೆ ವೀಡಿಯೋ ಮಾಡೋಕ್ಕೂ ಮನ್ಸು ಬರ್ಲಾಗ್ಯದ ರೀ. ಅದಕ್ಕೆ ನಾನು ಯಾಕಂತಂದ್ರೆ ಒಂದು 15-20 ನಿಮಿಷ ವೀಡಿಯೋ ಮಾಡಿ ಹಾಕಿದ್ನಂದ್ರೆ ಅದಕ್ಕೆ ನೋಡಿದ್ರಲ್ಲ ರೀ, ವ್ಯೂಸ್ ಬಂದಂದ್ರೆ ನಂಗೆ ಮಗ ಒಂದು ಸ್ವಲ್ಪ ಮನ್ಸು ಬರ್ತದೆ ರೀ ವೀಡಿಯೋ ಮಾಡಾಕ್ಲಕ್ಕ. ಮತ್ತು ನೇಟ್ ರೀ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಂಗೆ ನೇಟ್ ರೀ, ನೇಟ್ ಸಾಲಂಗಿಲ್ಲ. ನಾನು ವೀಡಿಯೋ ಅಪ್ಲೋಡ್ ಮಾಡ್ಲಕ್ಕ ಖಲಾಸಿತ್ತ ಮತ್ತೊಂದು 20 ರೂಪಾಯಿ ರೀಚಾರ್ಜ್ ಹೊಡೆದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕು, ಲೆಂತಿ ವೀಡಿಯೋಕ್ಕೆ ಅಪ್ಲೋಡ್ ನೀ ಸಾಲಿಲ್ಲ ಅಂದ್ರೆ 20 20 ರೂಪಾಯಿ ರೀಚಾರ್ಜ್ ಹೊಡಿತೀನಿ ರೀ. ಮತ್ತು ನಂಗೆ ತಿಂಗ್ಳಿಗೆ 500 ರೂಪಾಯಿ ತಿಂಗ್ಳಿಗೆ ಮೊಬೈಲ್ ರೀಚಾರ್ಜ್ ಅದ ರೀ. ಮತ್ತು ನೇಟ್ ಏನೋ ಕಮ್ಮಿ ಇತ್ತಂದ್ರೆ ದಿನಕ್ಕೆ 20 ರೂಪಾಯಿ ರೀಚಾರ್ಜ್ ಹೊಡ್ಕೊತೀನಿ ರೀ. ಸೊ ಇಷ್ಟೆಲ್ಲ ಮಾಡ್ತೀನಿ ರೀ ಫ್ರೆಂಡ್ಸ್ ನಾ. ಇಷ್ಟೆಲ್ಲ ಮಾಡಿದ್ರು ನಂಗೆ ವ್ಯೂಸ್ ಬರಲಿಲ್ಲ ಅಂದ್ರೆ ಫುಲ್ಲ ಮನ್ಸಿಗೆ ಬೇಜಾರಾಗ್ಬಿಡ್ತದೆ ರೀ. ಅದಕ್ಕೆ ಭಾಳ ಕಮ್ಮಿ ಲೆಂತಿ ವೀಡಿಯೋ ಹಾಕ್ಲಕತ್ತೀನಿ ರೀ. ಅಟ್ಟೆ 10 ನಿಮಿಷದ್ದು, 15 ನಿಮಿಷದ್ದು ಇಷ್ಟೇ ಹಾಕಿ, 15 ನಿಮಿಷನೂ ಭಾಳ ಆಯ್ತು ರೀ. ಮತ್ತು ಭಾಳ 10 ನಿಮಿಷ ಹಾಕ್ಬಿಡ್ತೀನಿ ರೀ. ಮತ್ತು ಜನ ಯಾರೂ ನೋಡಲಿಲ್ಲ ಅಂತಂದ್ರೆ ಏನು ಯೂಟ್ಯೂಬ್ ಮಾಡೋದು ನಂಗೆ ತುಂಬ ಕಷ್ಟ ಆಗ್ಬಿಡ್ತದೆ ರೀ. ಯಾರೋ ನೀವು ನೋಡಲಿಲ್ಲ, ವ್ಯೂಸ್ ಬರಲಿಲ್ಲ ಅಂತಂದ್ರೆ ಹೆಂಗೆ ಯೂಟ್ಯೂಬ್ ಮಾಡೋದು ನಂಗೆ ಭಾಳ ಕಷ್ಟ ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಏನು ಮಾಡ್ಬೇಕು ರೀ, ಎಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತಿರ್ತೀವಿ. ನಮ್ಮಂಥವ್ರು ಬಡವ್ರು ನಮ್ಮ ಲೈಫ್, ನಮ್ಮದು ಹೆಣ್ಮಕ್ಳ ಮನೆಯಿಂದ ಲೈಫ್ ಜರ್ನಿ ಹೆಂಗಿರ್ತದೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದು, ಆ ಫ್ಯಾಮಿಲಿಗಳ ಲೈಫ್ ಹೆಂಗಿರ್ತದೆ, ಏಟು ಕಷ್ಟ ಇರ್ತದೆ, ಎಷ್ಟು ಸುಖ ಇರ್ತದೆ, ಎಲ್ಲನೂ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ. ಬಟ್ ನಮ್ಮಂಥವ್ರಿಗೆ ವೀಡಿಯೋಕ್ಕೆ ವ್ಯೂಸ್ ಕಮ್ಮಿ ಬರ್ಬಿಡ್ತಾವೆ ರೀ. ಒಬ್ಬೊಬ್ರು ನೋಡ್ತಿರ್ತೀನಿ ರೀ, ಒಂದೊಂದು ಗಂಟೆಗೆ 10,000, 20,000 ವ್ಯೂಸ್ ಬರ್ತಿರ್ತಾವೆ ಅವ್ರಿಗೆ. ನಮಗೊಂದು 10 ವ್ಯೂಸ್, 20 ವ್ಯೂಸ್ ಬರ್ಬೇಕಂದ್ರೆ ಭಾಳ, ಅದೇ ಭಾಳ ಕಷ್ಟ ರೀ ಫ್ರೆಂಡ್ಸ. ಸೊ ಆ ರೀತಿ ಎಲ್ಲ ಮಾಡಬ್ಯಾಡ್ರಿ, ನಮಗೆ ಯೂಟ್ಯೂಬ್ ಮಾಡೋಕೆ ಕಷ್ಟ ಆಗ್ಬಿಡ್ತದೆ. ನೋಡಲಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೋಡಿರಿ, ಅಷ್ಟು ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ, ನಮ್ಮಂಥ ಬಡವ್ರಿಗೆ ಬೆಳೆಸ್ರಿ ಅಂತ ಕೇಳ್ಕೊತೀನಿ, ಮತ್ತೇನಿಲ್ಲ ರೀ. ಅದಕ್ಕೆ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡೋಕೆ ಮನ್ಸು ಬರ್ಲಾಗ್ಯದ ರೀ. ಸೊ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಬೇರೆದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟದ ರೀ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಂತ.